ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರ ಪರವಾಗಿ ಸಹೋದರಿ ರಾಜೇಶ್ವರಿ ಗಾಯಕ್ವಾಡ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲು ಇಷ್ಟಪಡ್ತೇನೆ. ಅವರು ನಮ್ಮ ಬಿಜಾಪುರದ ಹೆಮ್ಮೆ ಹಾಗೂ ಇಲ್ಲಿರುವಂತಹ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೆ ಅವರು ಒಂದು ಪ್ರೇರಕ ಶಕ್ತಿ. ಅವರ ಜೀವನ, ಅವರು ಏರಿದ ಮಟ್ಟ ಏನಿದೆ ಅಲ್ಲ, ಅದು ಎಲ್ಲರಿಗೂ ಒಂದು ಪ್ರೇರಣೆ ಆಗಬೇಕು. ಎರಡನೇದಾಗಿ, ಈ ವಿಶ್ವಸಂಸ್ಥೆಯ ಪರಿಸರ ದಿನಾಚರಣೆ ಅಂಗವಾಗಿ ಅವರ ಹುಟ್ಟುಹಬ್ಬ ಇರೋದು ಅತ್ಯಂತ ಶುಭ ಸೂಚಕ ಅಥವಾ ಇದೊಂಥರ ಕಾಕತಾಳೀಯ ಅಂತ ಹೇಳ್ಬೋದು. ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಮಾತ್ರ ನಮಗೆ ಪರಿಸರದ ಬಗ್ಗೆ ಕಾಳಜಿ, ಕಕ್ಕುಲಾತಿ ಉಂಟಾಗುವ ಬದಲು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಪರಿಸರದ ಬಗ್ಗೆ ಒಂದು ಪ್ರೀತಿ, ಅಭಿಮಾನ, ಗೌರವದೊಂದಿಗೆ ನಾವು ಬದುಕಬೇಕಾಗುತ್ತೆ. ಯಾಕಂದ್ರೆ ಮನುಷ್ಯನಿಂದ ಹಿಡ್ಕೊಂಡು ಇರುವ 84 ಲಕ್ಷ ಜೀವರಾಶಿಗಳು ಎಲ್ಲವೂ ಈ ಪ್ರಕೃತಿಯ ಮಡಿಲಲ್ಲಿ ಹುಟ್ಟಿ ಬೆಳೆದು ಮತ್ತೆ ಪ್ರಕೃತಿಯ ಮಡಿಲನ್ನು ಸೇರುವ ಪ್ರಕ್ರಿಯೆ ಇರುತ್ತೆ. ಇದು ಪ್ರಕೃತಿ ಅಂದ್ರೆ ಮಾತಾ ಪಾರ್ವತಿಯ ಸ್ವರೂಪ, ಇದು ಎಲ್ಲರಿಗೂ ಗೊತ್ತಿದ್ ಬಿಡ್ಲಿ. ಪುರುಷ ಮತ್ತು ಪ್ರಕೃತಿ, ಶಿವ ಮತ್ತು ಶಕ್ತಿ. ಪ್ರಕೃತಿ ಅಂತಂದ್ರೆ ಮಾತಾ ಪಾರ್ವತಿ, ಪ್ರಕೃತಿ ಅಂದ್ರೆ ಮಾತಾ ಪಾರ್ವತಿ ಅಲ್ಲದೆ ಬೇರೆ ಏನೂ ಅಲ್ಲ. ನಾವು ಪ್ರತಿಯೊಂದು ಗಿಡ ಮರ ಪಕ್ಷಿ ಪ್ರಾಣಿಗಳಲ್ಲಿ ಸಹಿತ ದೇವರನ್ನ ಕಾಣಬೇಕಾಗುತ್ತೆ, ಪಾರ್ವತಿಯ ಪ್ರತಿರೂಪವನ್ನ ಕಾಣಬೇಕಾಗುತ್ತೆ. ಸೊ ಪರಿಸರ ಸಂರಕ್ಷಣೆ ಅಂದ್ರೆ ಕೇವಲ ಗಿಡ ನೆಡೋದು ಮತ್ತು ಗಿಡವನ್ನು ಉಳಿಸೋದು ಮಾತ್ರವಲ್ಲ. That is the major part of that thing. ಅದು major thing. But at the same time ನಾವು ಇನ್ನೂ ಹಲವಾರು ವಿಧಗಳಲ್ಲಿ ಪ್ರಕೃತಿಗೆ ಘಾಸಿ ಮಾಡ್ತಿರ್ತೀವಿ, ಪ್ರಕೃತಿಯನ್ನ ಹಾಳು ಮಾಡ್ತಿರ್ತೀವಿ. ಅದರಲ್ಲಿ ಒಂದು ಈ ನೀರಿನ ಬಾಟ್ಲಿ, ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ನೀರಿನ ಬಾಟ್ಲಿ. ನೀರಿನ ಬಾಟ್ಲಿ ಎಷ್ಟದ, ನಾವು ಒಂದು ಮದ್ವೆಗೆ ಹೋದ್ವಿ ಅಂತಂದ್ರೆ ಸುಮಾರು ಒಂದು 5-6 ಸಾವಿರ ನೀರಿನ ಬಾಟ್ಲಿಯನ್ನ ಖರ್ಚು ಮಾಡ್ತೇವೆ. ಆ 5-6 ಸಾವಿರ ನೀರಿನ ಬಾಟ್ಲಿ ಎಲ್ಲಿ ಹೋಗ್ತಾವು, ಅವನ್ನ ಎಲ್ಲಿ ನಾವು ಡಿಸ್ಪೋಸ್ ಮಾಡ್ತೇವೆ ಅನ್ನೋ ಬಗ್ಗೆ ನಮ್ಗೆ ಯಾರಿಗೂ ಅದರ ಅಂದಾಜ ಇರಲ್ಲ. ಮತ್ತೇನಂತಾರೆ, ಬಹಳ ಒಂದು ಗುಡ್ಡಕ್ಕೆ ನೀರು ಕೂಡ ಅಲ್ಲಿ ಇಟ್ಬಿಟ್ಟಿರ್ತಾರೆ ಬಾಟ್ಲಿ. ಆ ನೀರು ವೇಸ್ಟು, ಅದರ ನೀರು it's not, it's a slow poison. ಅಷ್ಟು ಬಾಟ್ಲಿಗಳು, ಒಂದು ಪ್ಲಾಸ್ಟಿಕ್ ಬಾಟ್ಲಿ ಡಿಕಾಂಪೋಸ್ ಆಗ್ಬೇಕಂತಂದ್ರೆ ಸುಮಾರು 900 ವರ್ಷಗಳು ಬೇಕಾಗುತ್ತೆ. 900 ವರ್ಷಗಳು. ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಷ್ಟೊಂದು ಮುಂದುವರೆದ ಈ ಕಾಲದಲ್ಲಿಯೂ ಸಹ ಪ್ಲಾಸ್ಟಿಕ್ ಅನ್ನ ಯಾವ ರೀತಿ ಡಿಕಾಂಪೋಸ್ ಮಾಡಬೇಕು ಅನ್ನೋ ಇನ್ನೂ ಟೆಕ್ನಾಲಜಿ ನಮಗೆ ಬಂದಿಲ್ಲ. ಆದ್ದರಿಂದ ನಾವು ಪ್ರಕೃತಿಗೆ ಭಯಂಕರ ಹಾನಿಯನ್ನ ಈ ನೀರಿನ ಬಾಟ್ಲಿ ಯೂಸ್ ಮಾಡೋ ಮೂಲಕ ಪ್ರಕೃತಿಗೆ ಹಾನಿಯನ್ನ ಮಾಡಕತ್ತೀವಿ. At the same time sound system, ನಮ್ಮ ಡಿಜೆಗಳು, ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ ಹಾಕುವಂತ ಸೌಂಡ್ಗಳು, ಅದ್ರಾಗ ಹಾಕುವ ಹಾಡುಗಳು, ಇದೆಲ್ಲ ನಮ್ಮ ಮಾನಸಿಕವಾಗಿನೂ ಘಾಸಿ ಮಾಡ್ತಿರ್ತಾವು, ಪ್ರಕೃತಿಗೂ ಘಾಸಿ ಮಾಡ್ತಾವ. ಅದಕ್ಕ ಪ್ರಕೃತಿ ಶರಣರು ಒಂದು ವಚನ ಹೇಳ್ತಾರೆ, ನಯನದ ಆಹಾರವ ನುಡಿಸುವೇನು ಲಿಂಗಕ್ಕೆ. ನಾ ಏನ್ ನೋಡ್ತೀನಿ ಫಸ್ಟ್ ಇದನ್ನ ಆಫರ್ ಇಟ್ಟು ಲಿಂಗ ಅಂತ. ಜಿಹ್ವೆಯ ಆಹಾರವ ನುಡಿಸುವೇನು ಲಿಂಗಕ್ಕೆ. ಏನ್ ಊಟ ಮಾಡ್ತೇವೆ ಫಸ್ಟ್ ದೇವರಿಗೆ ಅರ್ಪಣೆ ಮಾಡ್ತೇವೆ ನಾವು. ನಾವು ಈ ಪ್ರಕೃತಿಯ ಮಡಿಲಲ್ಲಿ ಬೆಳೆಯೋದ್ರಿಂದ ಪ್ರಕೃತಿಯ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಮುಂದಿನ ಪೀಳಿಗೆಗೆ ನಾವು ಆಸ್ತಿ ಅಂತಸ್ತನ ಬಿಟ್ಟವ್ರ ಪ್ರಯೋಜನ ಆಗಲ್ಲ. 10,000 ಕೋಟಿ ಆಸ್ತಿ ಮಾಡಿದ್ರೆ ಒಂದು ಕರೋನಾ ಬಂದು ಸ್ಕ್ರಾಪ್ ಮಾಡಿ ಹೋಗ್ಬಿಡುತ್ತೆಲ್ಲ. ನಮ್ಮ ಅಲ್ಪತನ ಎಷ್ಟು ಅನ್ನೋದನ್ನ ಜಸ್ಟ್ ಒಂದು ಸಣ್ಣ ಕಣ್ಣಿಗೆ ಕಾಣಲಾದ ಕ್ರಿಮಿ ನಮ್ಮ ಅಲ್ಪತನವನ್ನ ನಮಗೆ ತೋರಿಸುತ್ತೆ. 1,000 ಕೋಟಿ 2,000 ಕೋಟಿ ಮಕ್ಕಳಿಗೆ ಬಿಟ್ಟು ಹೋಗೋದಲ್ಲ, ಮಕ್ಕಳಿಗೆ ಒಂದು ವ್ಯವಸ್ಥೆಯನ್ನ ಬಿಟ್ಟು ಹೋಗ್ಬೇಕಾಗುತ್ತೆ, ನಿಸರ್ಗವನ್ನ ಬಿಟ್ಟು ಹೋಗಕ್ಕಾಗುತ್ತೆ. ಚೆನ್ನಾಗಿ ಬದುಕಿ ಬಾಳಲಿಕ್ಕೆ ಒಂದು ನಿಸರ್ಗವನ್ನ, ಒಂದು ವ್ಯವಸ್ಥೆಯನ್ನ ಬಿಟ್ಟು ಹೋಗಕ್ಕಾಗುತ್ತೆ. ಅದನ್ನ ಬಿಟ್ಟು ಹೋಗೋ ದಿಶೆಯಲ್ಲಿ ನಾವೆಲ್ಲ ವಿಚಾರ ಮಾಡೋದು. ನಮ್ಮನೆ ಸುತ್ತಮುತ್ತಲೂ ಸಾಕಷ್ಟು ನಾವು ಪ್ರಕೃತಿಗೆ ಧೋಕಾ ಮಾಡ್ತಿರ್ತೇವೆ, ಪ್ರಕೃತಿಯನ್ನ ಹಾಳು ಮಾಡ್ತಿರ್ತೇವೆ. ಸೊ ಇಲ್ಲ, ಈ ಎಲ್ಲ ದಿಶೆಯಲ್ಲಿ ಕೇವಲ ಜೂನ್ 5 ವಿಶ್ವ ಸಂಸ್ಥೆಯ ಪರಿಸರ ದಿನ ಬಂದಾಗ ಮಾತ್ರ ನಮಗೆ ಪ್ರಕೃತಿ ನೆನಪಾಗುತ್ತೆ. ಪ್ರತಿನಿತ್ಯ ಈ ಪ್ರಕೃತಿಯನ್ನ ಉಳಿಸಿ ಬೆಳೆಸುವಂತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಉಮೇಶ್ ವಂದಾಲ್ ಅವರು ಹಾಗೂ ಅವರ ಸ್ವಚ್ಛ ಭಾರತ ಮಿಷನ್ನಿನ ಬಳಗ ಮತ್ತು ಎಲ್ಲ ನಮ್ಮ ಮಾನಸ ರೆಸಿಡೆನ್ಸಿ ಏರಿಯಾದ ಎಲ್ಲ ಬಂಧುಗಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ನಾನು ಮಾಡಿದ ಒಂದು ಸಣ್ಣ ಕೆಲಸಕ್ಕೆ ಸನ್ಮಾನ ಮಾಡಿದ ನಿಮ್ಮೆಲ್ಲರ ಪ್ರೀತಿಗೆ ತಲೆಬಾಗಿಸಿ ಈ ಉಮೇಶ್ ವಂದಾಲ್ ಟೀಮ್ ಬಗ್ಗೆ ಒಂದು ಮಾತು ಹೇಳ್ಬೇಕಂತ, ಪ್ರತಿಯೊಂದು ಊರಿಗೆ ಉಮೇಶ್ ವಂದಾಲ್ ಅಂತ ಒಂದು ಟೀಮ್ ಇರಬೇಕಾಗುತ್ತೆ. ಸ್ವಚ್ಛ ಭಾರತ ಈ ಪ್ರಕೃತಿ ವಿಶ್ವ ಪರಿಸರ ದಿನ ಅವ್ರು ಏನಂತಾರೆ, Bijapur ಏನಾದ್ರು ಇವತ್ತು ಸ್ವಚ್ಛ ಕಾಣಕತೈತಿ ಅಂತಂದ್ರೆ ಎಲ್ಲೆಲ್ಲಿ ಸ್ವಚ್ಛ ಕಾಣಕತೈತಿ ಅಲ್ಲಿ ಉಮೇಶ್ ವಂದಾಲ್ ಮತ್ತು ಅವರ ಬಳಗದ ಕೈ ಹೊಲಸಾಗಿದ್ದನ್ನ ನೋಡ್ತೇವೆ ನಾವು. ಕೈ ಕಾಲು ಇಷ್ಟುವರೆಗೆ ಗಟರದಾಗ ಇಳಿದು ಅವರು ಸ್ವಚ್ಛ ಮಾಡೋದನ್ನ ನೋಡೇವಿ ಸಾಕಷ್ಟು. ಅದಕ್ಕೆ ಉಮೇಶ್ ಹೇಳ್ತೇವೆ, ಹೋಗುವಾಗ ಯಾವಾಗ ಹೇಳೋ ನಾವು ಬರ್ತೀವಿ ಒಂದಿಟ್ಟು ನೆನ್ಕೊಂಡು ನಮ್ದು ಸೇವಾ ಆಗ್ಲಿ ಅಂತೇಳಿ. ಯಾಕಂದ್ರೆ ಸಮಾಜಕ್ಕೆ ಬಂದ ಮೇಲೆ ಕೆರೆಯ ನೀರು ಕೆರೆಗೆ ಚೆಲ್ಲಿ ವರವ ಪಡೆಯಲೆಂದರು ಅನ್ನೋ ರೀತಿಯಲ್ಲಿ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಬೇಕು, ಸೇವಾ ಮಾಡ್ಬೇಕು ಒಬ್ಬರಿಗೆ ಮತ್ತೊಬ್ಬರಿಗೆ. ಇನ್ನೊಬ್ಬರಿಗೆ ಆಗಲಾರದೆ ಇರೋ ಜೀವನ ಉಪಯೋಗ ಇಲ್ಲ ಅದು. The life that is not for others is not life at all ಹಂಗಂತ ಹೇಳುವ ಅಂದ್ಮೇಲೆ, ಹುಟ್ಟಿ ಬಂದೇವ ಅಂದ್ಮೇಲೆ ಈ ಸಮಾಜದ ಋಣವನ್ನ ತೀರಿಸಬೇಕಾದ್ರೆ ನಾವು ಸಾಕಷ್ಟು ಋಣಗಳಲ್ಲಿ ಬದುಕ್ತಿರ್ತೇವೆ. ಎನಿತು ಜೀವದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ ತಿಳಿದು ನೋಡಿದ್ರೆ ಜೀವನ ಎನ್ನುವುದಿದು ಋಣದ ರಕ್ತ ಗಣಿಯೋ ಅಂತ ಹೇಳಿ ಒಂದು ಇದನ್ನ ಹೇಳ್ತಾರೆ. ನಾವೆಲ್ಲ ಋಣದಾಗ ಬದುಕ್ತಿರ್ತೇವೆ. ನಿಮ್ಮ ಋಣ ನಾ ಬದುಕ್ತಿರ್ತೇನೆ, ನನ್ನ ಋಣ ಮತ್ತು ಎಲ್ಲರೂ ಈ ಋಣ ಇದು ಟೋಟಲಿ. ಈ ಋಣವನ್ನ ಸಂದಾಯ ಮಾಡಿ ನಾವು ಹೋಗ್ಬೇಕಾಗತ್ತೆ. ಅಂತಹ ಒಂದು ಋಣ ಸಂದಾಯದ ಪ್ರಕ್ರಿಯೆಯಲ್ಲಿ ಉಮೇಶ್ ವಂದಾಲ್ ಮತ್ತು ಅವರ ಬಳಗ ಅತ್ಯಂತ ಯಶಸ್ವಿಯಾಗಿ ಪ್ರತಿನಿತ್ಯ ಬಿಜಾಪುರವನ್ನ ಸ್ವಚ್ಛ ಅಂದ್ರೆ ನಿಸರ್ಗವನ್ನ ಸ್ವಚ್ಛ ಮಾಡೋ ದಿಸೆಯಲ್ಲಿ ಪ್ರಯತ್ನ ಮಾಡ್ತಿರ್ತಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.